ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಈ ಎರಡನೇ ಕ್ವಶನನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? ಚಿತ್ರದಲ್ಲಿ A B parallel to C D comma C D parallel to E F ಮತ್ತು Y is to Z is equal to three is to seven ಆದರೆ ಎಕ್ಸಿನ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸಿನ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ನಮಗೇನಾಗಿದೆ ಅಂತಂದು ಹೇಳಿದರೆ, ಎಕ್ಸ್ ಅಂತಕ್ಕಂಥದ್ದು, ಈ ಎಕ್ಸಿನ ಬೆಲೆಯನ್ನು ನಾವು ತಗೊಳ್ಳೋದಾದರೆ ನಮಗೆ ಎಕ್ಸಿಗೂ ಮತ್ತು ವೈಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಲೆಯನ್ನು ಕೊಟ್ಟಿಲ್ಲ. ಆದರೆ ವೈ ಮತ್ತು ಝೆಡ್ಗೆ ಬೆಲೆಯನ್ನು ಕೊಟ್ಟಿದ್ದಾನೆ. ವೈಗೆ ಮತ್ತು ಝೆಡ್ಗೆ ಬೆಲೆ ಕೊಟ್ಟಿರೋದು ಬಿಟ್ಟರೆ ಎಕ್ಸ್ಗಾಗಲಿ ವೈಗಾಗಲಿ ಇಲ್ಲ. ಆದರೆ ಒಂದು ನಾವು ಕನೆಕ್ಷನ್ ಏನು ಮಾಡ್ಬೋದು ಅಂದರೆ, ಈ ಮೂರೂ ಕೂಡ ಸಮಾಂತರ ಸರಳ ರೇಖೆಗಳು. ಈ ಸಮಾಂತರ ಸರಳ ರೇಖೆಗಳಲ್ಲಿ ಇದು ಛೇದಕ ರೇಖೆ. ಈ ಛೇದಕ ರೇಖೆಯಲ್ಲಿ ಯಾವಾಗಲೂ ಕೂಡ ಈ ರೀತಿಯಾಗಿ ನಮಗೆ ಅಂದರೆ ಝೆಡ್ ಆಕಾರದಲ್ಲಿ ಬಂದರೆ ಅಥವಾ ಈ ರೀತಿಯಾಗಿ ನಾವು ತಗೊಳ್ಳೋದಾದರೆ ಇಲ್ಲೇನಾಗುತ್ತೆ, ಪರ್ಯಾಯ ಕೋನಗಳು ಉಂಟಾಗ್ತವೆ. ಈ ಪರ್ಯಾಯ ಕೋನಗಳೇನಾಗ್ತವೆ ಅಂತಂದು ಹೇಳಿದರೆ, ಇದು ನಮಗೆ ಬರ್ತಕ್ಕಂಥದ್ರಲ್ಲಿ ಯಾವುದು, ಇದು ಎಕ್ಸ್, ಇದು ಝೆಡ್, ಎಕ್ಸ್ ರೇಖೆ ಮತ್ತು ಝೆಡ್ ರೇಖೆ, ಅಥವಾ ಇದು ಎಕ್ಸ್ ಮತ್ತು ಝೆಡ್ ಅಂತ ತಗೋಬೋದು. ಇವು ಪರ್ಯಾಯ ಕೋನಗಳು. ಯಾಕೆಂದರೆ A B parallel to C D, ಹಾಗೆಯೇ C D parallel to E F ಆದಮೇಲೆ ಎ ಬಿ ರೇಖೆ ಸಿ ಡಿಗೆ ಸಮಾಂತರ ಇದ್ದ ಮೇಲೆ ಇ ಎಫ್ ರೇಖೆ ಯಾವುದಕ್ಕೆ ಸಮಾಂತರ ಇರಬೇಕು? ಎ ಬಿಗೆ. ಯಾಕೆಂದರೆ ಸಿ ಡಿ ಯಾವುದಕ್ಕೆ ಸಮ ಇದೆ? ಇ ಎಫ್ಗೆ ಸಮ ಇದೆ. ಅಂದಮೇಲೆ ಇದನ್ನು ನಾವು ಪ್ರಮೇಯ ಯಾವುದ್ರದ್ದು ತ್ರೀ ಪಾಯಿಂಟ್ ಸಿಕ್ಸ್ ಪ್ರಕಾರ ಮೂರೂ ರೇಖೆಗಳು ಸಮಾಂತರ ಇರೋದ್ರಿಂದ ಈ ಕೋನವನ್ನು ಇದಕ್ಕೆ ಅನ್ವಯಿಸ್ಕೊಂಡು ನಾವು ಬರೆಯೋದಕ್ಕೆ ಬರುತ್ತೆ. ಇದನ್ನು ತಗೋಬೋದು. ಆಮೇಲೆ ಜೊತೆಗೆ ಈ ಎರಡರಲ್ಲಿ ಇದು ಅಂತರ್ಕೋನಗಳು. ಈ ಅಂತರ್ಕೋನಗಳು ಯಾವಾಗಲೂ ಕೂಡ ಏನಾಗಿರುತ್ತವೆ? ಸರಳ ಕೋನ ಪೂರಕಗಳಾಗಿರ್ತವೆ. ಸರಳ ಕೋನ ಪೂರಕಗಳು ಅಂತಂದೇಳಿದರೆ ಎರಡೂ ಕೋನ ಸೇರಿದರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಈ ನೂರ ಎಂಬತ್ತು ಡಿಗ್ರಿಯನ್ನು ಬಳಸ್ಕೊಂಡು ಹಾಗೂ ಪರ್ಯಾಯ ಕೋನವನ್ನು ಬಳಸ್ಕೊಂಡು ಎಕ್ಸಿನ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಏನು ಕೊಟ್ಟಿದ್ದಾನೆ? ಫಸ್ಟ್ ಬಂತು A B parallel to C D, ಹಾಗೆಯೇ C D parallel to E F. ಒಂದು ಪ್ರಮೇಯ ತ್ರೀ ಪಾಯಿಂಟ್ ಸಿಕ್ಸ್ ಅಂದರೆ ಮೂರು ಪಾಯಿಂಟ್ ಆರರ ಪ್ರಕಾರ ಏನು ಬರೀಬೋದು? ಒಂದೇ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಅದರಿಂದ ನಮಗೇನಾಗುತ್ತೆ? A B parallel to E F ರೇಖೆಯೂ ಕೂಡ ಆಗುತ್ತೆ. ಆಗಿದ್ಮೇಲೆ ಇದೊಂದು ಛೇದಕ ರೇಖೆ ಇದೆ, ಟಿ ಅಂತ ಬೇಕಾದರೆ ಇಟ್ಕೊಳ್ಳೋಣ. ಟಿ ಛೇದಕ ರೇಖೆ. ಇದರಿಂದ ಏನಾಯ್ತು ಅಲ್ಲಿಗೆ? Angle X is equal to angle Z. ಯಾವ ಕೋನಗಳಿವು? ಪರ್ಯಾಯ ಕೋನಗಳು. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಈಗ A B parallel to C D ಹಾಗೂ ಟಿ ಛೇದಕ ರೇಖೆ. ಇದರಿಂದ ನಮಗೇನಾಯಿತು? Angle X plus angle Y is equal to one eighty degree. ಯಾವುದರಲ್ಲಿ? ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳು ಸರಳ ಪೂರಕ ಕೋನಗಳಾಗಿರ್ತವೆ, ಸರಳ ಕೋನ ಪೂರಕಗಳು. ಅದರಿಂದ ಎರಡೂ ಕೋನ ಸೇರಿದರೆ ಎಷ್ಟು ಡಿಗ್ರಿ ಆಗುತ್ತೆ ನಮಗೆ? ನೂರ ಎಂಬತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ನೋಡಿ, ಎಕ್ಸ್ ಯಾವುದಕ್ಕೆ ಸಮ ಇದೆ? ಝೆಡ್ಡಿಗೆ ಸಮ ಇದೆ. ಅಂದಮೇಲೆ ಎಕ್ಸಿನ ಬದಲು ಯಾವ್ದು ಬರ್ಕೋಬೋದು ನಾವು? ಝೆಡ್ಡನ್ನು ಬರ್ಕೊಳ್ಳೋದಕ್ಕೆ ಬರುತ್ತೆ. ಒಂದು ಮತ್ತು ಎರಡರಿಂದ ಏನಾಗುತ್ತೆ? Angle Z plus angle Y is equal to ಎಷ್ಟು ಡಿಗ್ರಿ ಆಯಿತು? ನೂರ ಎಂಬತ್ತು ಡಿಗ್ರಿ ಆಯಿತು. ಆದರೆ ಝೆಡ್ಡು ವೈಗೆ ತಗೊಳ್ಳೋದಾದರೆ ನಮಗೆ ಪೂರ್ತಿಯಾಗಿ ಬೆಲೆ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡೋಣ ಅಂತಂದೇಳಿದರೆ, ಇದಕ್ಕೆ ಒಂದು ಯಾವುದಾದ್ರೂ ಕೂಡ ಅದರ ಅನುಪಾತ ಕೊಟ್ಟಿದ್ದಾನೆ. Y is to Z is equal to three is to seven ಕೊಟ್ಟಿದ್ದಾನೆ. ಇದರಲ್ಲಿ ನಾವು ಈ ಬೆಲೆಗೆ ಏನು ಮಾಡೋಣ ಅಂದರೆ, ಯಾವುದಾದ್ರೂ ಒಂದು ಚರಾಕ್ಷರವನ್ನು ಎರಡಕ್ಕೂ ಕೂಡ ಸಾಮಾನ್ಯವಾಗಿರುವಂತೆ ಅಪ್ಲೈ ಮಾಡೋಣ. ಅಂದರೆ ಎರಡು ಅನುಪಾತಗಳ ನಡುವಿನ ಸಾಮಾನ್ಯ ಬೆಲೆ ಅಂದರೆ ಕೆ ಅಂತ ಇಟ್ಕೊಳ್ಳೋಣ. ಕೆ ಅಂತ ಇಟ್ಕೊಂಡ್ಬಿಟ್ರೆ ನಮಗೇನಾಗುತ್ತೆ? Y is equal to three K ಆಗುತ್ತೆ. ಹಾಗೆಯೇ ಝೆಡ್ is equal to ಏನಾಗುತ್ತೆ? ಸೆವೆನ್ ಕೆ ಆಗುತ್ತೆ. ಯಾಕೆಂದರೆ ವೈದ ಅನುಪಾತ ಮೂರು, ಝೆಡ್ರ ಅನುಪಾತ ಏಳು. ಈಗ ಇದ್ರ ಏನು ಮಾಡ್ಬೋದು ಅಂದರೆ, Y is equal to three K, Z is equal to seven K ಆದರೆ ಝೆಡ್ ಬದಲು ಏನು ಬರಿಬೋದು ಹಂಗಾದರೆ? ಸೆವೆನ್ ಕೆ. ವೈ ಬದಲು ಏನು ಬರಿಬೋದು? Three K is equal to ಎಷ್ಟಾಯಿತು? One eighty. ಎರಡೂ ಕೂಡ ಒಂದೇ ಆಗಿರೋದ್ರಿಂದ ಹತ್ತು ಕೆ is equal to ನೂರ ಎಂಬತ್ತು degree. K is equal to one eighty by ten. K is equal to ನಮಗೆ ಎಷ್ಟಾಯಿತು? ಹದಿನೆಂಟಾಯಿತು. ಅಂದಮೇಲೆ ಅಲ್ಲಿಗೆ ಝೆಡ್ ಬೆಲೆಯನ್ನು ನಾವು ತಗೊಳ್ಳೋದಾದರೆ angle Z angle Z is equal to ಎಷ್ಟು ನಮ್ಮದು? Seven K. ಅಲ್ಲಿಗೆ seven into eighteen seven into eighteen ಅಂದರೆ ಎಷ್ಟು ಬರುತ್ತೆ ನಮ್ಮದು? ನೂರ ಇಪ್ಪತ್ತಾರು ಆಯಿತು. Angle Y is equal to three K is equal to three into eighteen is equal to fifty four degree ಆಯಿತು. ಆದರೆ ಯಾವುದು angle Z is equal to ಯಾವುದಕ್ಕೆ ಸಮ ಇದೆ? ಎಕ್ಸಿಗೆ ಸಮ ಇದೆ. ಅಂದಮೇಲೆ ಎಷ್ಟು ಡಿಗ್ರಿ ಆಯ್ತಲ್ಲಿ? ನೂರ ಇಪ್ಪತ್ತಾರು degree. Angle X is equal to ನೂರ ಇಪ್ಪತ್ತಾರು ಡಿಗ್ರಿ ಅಥವಾ ಎಕ್ಸಿನ ಬೆಲೆ ಎಷ್ಟು ಬಂತು ನಮ್ಮದು? ನೂರ ಇಪ್ಪತ್ತಾರು ಡಿಗ್ರಿ ಆಗಿರ್ತಕ್ಕಂಥದ್ದು. ಭಾಳ ಈಸಿ ಇದೆ ನೋಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.